ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಈ 60 ವರ್ಷದಲ್ಲಿ ಏನು ಕಷ್ಟಗಳು ಪಟ್ಟಿದ್ದಾರೆ ಎಲ್ಲ ಗೊತ್ತಾಗಿದೆ. NDA partner ಸುಸ್ತಾಗ್ಬಿಟ್ರು. ಆ ಜನರ ಆಸೆ ಅಂದ್ರೆ UCC ಆಗ್ಬೇಕು ಅಂತಿದೆ. ಅದು ಮೋದಿಗೆ ಒಳ್ಳೇದಾದ್ರೆ ಭಾರತಕ್ಕೆ ಒಳ್ಳೇದಾಗೆ. ಆವತ್ತಿಂದ ನಾವು ಕಂಟಿನ್ಯೂಸ್ ಮೆಜಾರಿಟಿ ಬರ್ತಾ ಇದೆ ಮುಳಬಾಗಿಲಂತೂ. ಈ 3 ತಾಲೂಕು ಸರಿ 1 ಲಕ್ಷ ಲೀಡ್ ಬರುತ್ತೆ. ಇಲ್ಲ, ಮೋದಿ ನೋಡೋದಕ್ಕೆ ಸುಮಾರು 1.5 ಲಕ್ಷ ಮೇಲ್ ಜನ ಸೇರಿದ್ರು. ಒಂದು ಆಂಧ್ರದಲ್ಲಿ ಮೋದಿ ಹವಾ ಜಾಸ್ತಿ ಆಗಿದೆ. ಆ ಚಂದ್ರಬಾಬು ನಾಯ್ಡು ದಿಗ್ಭ್ರಮೆ ಆಗ್ಬಿಟ್ರು. ಇಂದು ಬೆಳಗ್ಗೆ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಆರತಿ ಗಂಗಾ ಮಾತೆಗೆ ಪೂಜೆ ಸೇವೆ ಮಾಡಿ ಆರತಿ ಮಾಡಿ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಅವರಿಗೆ ಶುಭವಾಗಲಿ. ಈ ದೇಶದಲ್ಲಿ ಅತಿ ಹೆಚ್ಚಿನ ಹೈಯೆಸ್ಟ್ ಮೆಜಾರಿಟಿಯಲ್ಲಿ ಅಲ್ಲಿ ಓಟುಗಳು ಬಂದು ಗೆಲ್ತಾರೆ. ಹೈಯೆಸ್ಟ್ ಮೆಜಾರಿಟಿ ಭಾರತದಲ್ಲಿ ಅತಿ ಹೆಚ್ಚು ಹೈಯೆಸ್ಟ್ ಮೆಜಾರಿಟಿ ಬರಬೇಕು. ಮತ್ತೆ ಈ ಬಾರಿ 405 ಅಂತ ಹೇಳ್ತಾರೆ. 405ಗೆ ಗ್ಯಾರಂಟಿ, ಜನರ ವಿಶ್ವಾಸ ಇದೆ. ಈ ಭಾರತದಲ್ಲಿ ಪ್ರತಿಯೊಬ್ಬರಿಗೂ ಈ 60 ವರ್ಷದಲ್ಲಿ ಏನು ಕಷ್ಟಗಳು ಪಟ್ಟಿದ್ದಾರೆ ಎಲ್ಲ ಗೊತ್ತಾಗಿದೆ. ಎಲ್ಲೋದ್ರೂ ಅಭೂತಪೂರ್ವವಾದ ಸ್ವಾಗತ ಸಿಗ್ತಾ ಇದೆ ಮೋದಿಗೆ. ಫಿರ್ ಏಕ್ ಬಾರ್ ಮೋದಿ, ಫಿರ್ ಏಕ್ ಬಾರ್ ಮೋದಿ, ಮೋದಿ 405 ಆನಾ ಅಂತ ಎಲ್ಲ ಕಡೆನೂ ಹೈದರಾಬಾದ್ ಇರ್ಬೋದು, ಪಾಟ್ನಾದಲ್ಲಂತೂ ಅವರು ನಮ್ಮ NDA partner ಸುಸ್ತಾಗ್ಬಿಟ್ರು. ಅತಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ರೋಡ್ ಶೋ ಆಯಿತು ಪಾಟ್ನಾದಲ್ಲಿ ನಿನ್ನೆ, ಮತ್ತೆ ಆಂಧ್ರದಲ್ಲಿ ಎಲ್ಲ ಕಡೆ ಅಭೂತಪೂರ್ವವಾದ ಲಕ್ಷಾಂತರ ಜನರ ಒಂದು ರ್ಯಾಲಿಯಲ್ಲಿ ಭಾಗವಹಿಸಿ ಅವರಿಗೆ ಆಶೀರ್ವಾದ ಜೈಕಾರ ಮಾಡ್ತಾ ಇದ್ದಾರೆ. ಈ ಬಾರಿ ಗ್ಯಾರಂಟಿ 405 ಸೀಟುಗಳು ಭಾರತದಲ್ಲಿ ಬರುತ್ತೆ. ಕರ್ನಾಟಕದಲ್ಲಿ ನಾವು 25 ಪ್ಲಸ್ ಬರುತ್ತೆ. 25, 28 ಅಂತ ರಿಪೋರ್ಟ್ ಇದೆ. ಆದ್ರೂ 25 ದಾಟ್ತೀವಿ, ಅದರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ. ಕರ್ನಾಟಕದಲ್ಲೂ ಎಲ್ಲ ನಮ್ಮ ಮತದಾರರು ಮೋದಿ ಪರವಾಗಿ ಮತದಾನ ಮಾಡಿದ್ದಾರೆ. ಈ ಬಾರಿ ಕರ್ನಾಟಕದಲ್ಲಿ 25ಕ್ಕೂ ಹೆಚ್ಚು ಸ್ಥಾನಗಳು ಗೆಲ್ತೀವಿ. ಭಾರತೀಯ ಜನತಾ ಪಾರ್ಟಿ ಮತ್ತೆ ಮೋದಿ ಸರ್ಕಾರ ಬರುತ್ತೆ. ಬಂದ ತಕ್ಷಣ ಎಲ್ಲರ ಜನರ ಆಸೆ ಅಂದ್ರೆ UCC ಆಗ್ಬೇಕು ಅಂತಿದೆ. ಅದನ್ನು ಖಂಡಿತ ಮಾಡಲೇ ಮಾಡ್ತಾರೆ ಮೋದಿಜಿಯವರು. ಇಷ್ಟು ಹೇಳಿ ಮೋದಿಗೆ ಮತ್ತೆ ಒಳ್ಳೆಯದಾಗಲಿ, ದೇಶಕ್ಕೆ ಒಳ್ಳೆಯದಾಗಲಿ, ಭಾರತಕ್ಕೆ ಒಳ್ಳೆ, ಮೋದಿಗೆ ಒಳ್ಳೆಯದಾದ್ರೆ ಭಾರತಕ್ಕೆ ಒಳ್ಳೆಯದಾಗೆ ಮೋದಿಯ ಒಂದು ಸರ್ಕಾರ ಮತ್ತೆ ಬರಬೇಕು ಅಂತ ನಾನು ದೇವರಲ್ಲಿ ಶ್ರೀರಾಮನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಕೋಲಾರ ಜಿಲ್ಲೆ ನಮ್ದು ಕೋಲಾರು ಮಲ್ಲೇಶ್ ಅವರು, ಅದು ವಿಶೇಷವಾಗಿ 1991ರಲ್ಲಿ BJPಗೆ ಹನುಮಪ್ಪ ನಿಂತಿದ್ರು. ಆವತ್ತಿಂದ ನಾವು ಕಂಟಿನ್ಯೂಸ್ ಮೆಜಾರಿಟಿ ಬರ್ತಾ ಇದೆ ಮುಳಬಾಗಿಲಂತೂ 91ರಿಂದ ಈವರೆಗೂ. ಮೊನ್ನೆ ನಮ್ಮ ಮುನ್ಸಾಮಿನ ಅಲ್ಲಿವರೆಗೂ ಮೆಜಾರಿಟಿ ಬಂತು. ಇವತ್ತು 40,000 ಮೆಜಾರಿಟಿ ಮುಳಬಾಗಲ್ ಬರುತ್ತೆ, ಬಂಗಾರಪೇಟೆ ಅಷ್ಟೇ ಬರುತ್ತೆ, ಮತ್ತೆ ಮಾಲೂರು, ಈ 3 ತಾಲೂಕು ಸೇರಿ 1 ಲಕ್ಷ ಲೀಡ್ ಬರುತ್ತೆ. ಇನ್ನ 4-5 ಕಡೆ ನಾವು 5,000 10,000 ಮೆಜಾರಿಟಿ ತಗೊಳ್ತೀವಿ. ಹೈಯೆಸ್ಟ್ ಈ 3 ತಾಲೂಕು ಮುಳಬಾಗಿಲು, ಬಂಗಾರಪೇಟೆ ಮತ್ತೆ ಮಾಲೂರಲ್ಲಿ 1 ಲಕ್ಷ ಲೀಡ್ ಬರುತ್ತೆ. 1 ಲಕ್ಷಕ್ಕಿಂತ ಹೆಚ್ಚಾಗಿ ಮಲ್ಲೇಶ್ ಬಾಬು ಅವರು MP ಆಗ್ತಾ ಇದ್ದಾರೆ, MP ಆಗ್ತಾರೆ. 4ನೇ ತಾರೀಕು ಸಾಯಂಕಾಲ ಗೊತ್ತಾಗುತ್ತೆ, ನಾನು ಏನ್ ಹೇಳಿದ್ದೆ ಅದು ಕನ್ಫರ್ಮ್ ಆಗುತ್ತೆ.
ನಿನ್ನೆ ನಡೀತು ಆಂಧ್ರದಲ್ಲಿ ಚುನಾವಣೆ, ಅದ್ರ ಬಗ್ಗೆ
ನಾವು ಸರ್ ಒಂದು ಇದ್ರಲ್ಲಿ ಹೋಗಿದ್ದು ಪೀಲೇರಿಯಲ್ಲಿ ಕಿರಣ್ ಕುಮಾರ್ ಅಭ್ಯರ್ಥಿಯಾಗಿದ್ರು. ನಾವು ಒಂದು 3 ದಿವಸ ಇದ್ರು ಮದನಪಲ್ಲಿ, ಪುಂಗನೂರು ಆ ಕಡೆ ಹಳ್ಳಿಗಳಲ್ಲಿ. ಮೋದಿಯ ಒಂದು ಭಾಷಣ ಏರ್ಪಾಟ್ ಮಾಡಿದ್ರು. ಪೀಲೇರಿಯಿಂದ 40 ಕಿಲೋಮೀಟರ್ ದೂರ, ಅಂದ್ರೆ ಕಲಕರಿಯಿಂದ 20 ಕಿಲೋಮೀಟರ್ ದೂರದಲ್ಲಿ ಸುತ್ತಲೂ ಬೆಟ್ಟಗಳು, ಆ ಬೆಟ್ಟಗಳ ಮಧ್ಯದಲ್ಲಿ ಒಂದು ಫೀಲ್ಡ್ ಅಲ್ಲಿ ಅವರು ಪಬ್ಲಿಕ್ ಸ್ಪೀಚ್ ಅರೇಂಜ್ ಮಾಡಿದ್ರು. ಅಲ್ಲಿ ಚಂದ್ರಬಾಬು ನಾಯ್ಡು ಮತ್ತೆ ಇವರು ಕೂಡ ಪವನ್ ಕಲ್ಯಾಣ್ ಬಂದಿಲ್ಲ. ಮೋದಿ ನೋಡೋದಕ್ಕೆ ಸುಮಾರು 1.5 ಲಕ್ಷ ಮೇಲ್ ಜನ ಸೇರಿದ್ರು. ಎಲ್ಲ ಬೆಟ್ಟಗಳ ಮೇಲೆ, ಮರಗಳ ಮೇಲೆ, ನಾವು ಮೂರು ಹಾಕಿದ್ದ ಟೆಂಟ್ಗಳು ಫುಲ್ ಹಾಕಿ, ಈ ನಾನು ಮೋಸ್ಟ್ಲಿ ಹೈಯೆಸ್ಟ್ ಏನ್ ಪಿಲೇರಿ ಅನ್ಸುತ್ತೆ, ಅಷ್ಟು ಜನ ಸೇರಿದ್ರು. ಅಲ್ಲಿ ಕಿರಣ್ ಕುಮಾರ್ ರೆಡ್ಡಿ ಗೆಲ್ತಾರೆ, ಅದೊಂದು ಸೀಟ್ ಗ್ಯಾರಂಟಿ ಗೆಲ್ತೀವಿ. ಮತ್ತೆ ಚಿತ್ತೂರು ಅಭ್ಯರ್ಥಿ ಗೆಲ್ತಾರೆ, BJP reserve seat. ಮತ್ತೆ ತಿರುಪತಿಯಲ್ಲಿ ರಿಟೈರ್ಡ್ IAS officer Varaprasad Rao ಅಂತ ಅಭೂತಪೂರ್ವವಾಗಿ ಗೆಲ್ತಾ ಇದ್ದಾರೆ ಅಲ್ಲಿ. ಮತ್ತೆ ಅಲ್ಲಿ ನಮ್ಮ ಅಲಯನ್ಸ್ ತಿರುಪತಿಯಲ್ಲಿ
ಜಂಗಾಲ ಶ್ರೀನಿವಾಸ್.
ಜಂಗಾಲ್ ಶ್ರೀನಿವಾಸ್ ಅಂತ ಜನಸೇನಾ ಅಭ್ಯರ್ಥಿಯಾಗಿದ್ದಾರೆ, ಪವನ್ ಕಲ್ಯಾಣ್ ಅಭ್ಯರ್ಥಿ. ಅವರು ಚಿತ್ತೂರಿನಿಂದ ಬಂದು ಅಲ್ಲಿ ಅಭ್ಯರ್ಥಿಯಾಗಿ ಅಭೂತಪೂರ್ವವಾದ ಸ್ವಾಗತ ಅಲ್ಲಿ ಸಿಗ್ತಾ ಇದೆ. ಮತ್ತೆ ಚಂದ್ರಗಿರಿಯಲ್ಲಿ ನಾನಿ ಅಂತ ಅವರು ಗೆಲ್ತಾ ಇದ್ದಾರೆ. ಒಂದು ಆಂಧ್ರದಲ್ಲಿ ಮೋದಿ ಹವಾ ಜಾಸ್ತಿ ಆಗಿದೆ, ವಿಪರೀತ ಆಗಿದೆ. ಅಲ್ಲಿನ ಆಂಧ್ರ ನಾಯಕರಿಗೆ ಒಂದು ಅದ್ಭುತ ಆಗಿದೆ. ಏನಪ್ಪಾ ಈ ಜನ ಇದ್ರಲ್ಲಂತೂ ವಿಶಾಖಪಟ್ಟಣದಲ್ಲಿ ಚಂದ್ರಬಾಬು ನಾಯ್ಡು ದಿಗ್ಭ್ರಮೆ ಆಗ್ಬಿಟ್ರು, ಏನು ಇಷ್ಟು ಜನ ಸೇರಿದ್ದಾರೆ ಈ ಬಿಸಿಲಲ್ಲಿ. ಯಾಕೆಂದ್ರೆ 4 ಗಂಟೆಯಲ್ಲಿ ವಿಶಾಖಪಟ್ಟಣ ಅಂದ್ರೆ 43-44 ಡಿಗ್ರಿಯಲ್ಲಿ ಲಕ್ಷಾಂತರ ಜನ ರೋಡ್ ಶೋ ಅಲ್ಲಿ ಭಾಗವಹಿಸಿದ್ರು. ಎಲ್ಲರೂ ಜನನೂ ಖುಷಿಯಾಗಿದ್ದಾರೆ. ಈ ಬಾರಿ ಮೋದಿ ಸರ್ಕಾರ ಬರುತ್ತೆ, ಆಂಧ್ರದಲ್ಲಿ TDP ಸರ್ಕಾರ ರಚನೆ ಆಗುತ್ತೆ.